Praise the Lord. ನಮ್ಮ ಎಲ್ಲ ಪ್ರಿಯ ಭಕ್ತಾದಿಗಳಿಗೆ ಕ್ರಿಸ್ತ ನಾಮದಲ್ಲಿ ವಂದಿಸ್ತಕ್ಕಂಥವರಾಗಿದ್ದೇವೆ. ಈ ನಮ್ಮ ಶರೀರ ಪ್ರತಿ ಒಂದು ಕ್ಷಣ ಕ್ಷಣಕ್ಕೂ ಆ ಗಾಳಿಯಿಂದನೇ ನಾವು ಬದುಕ್ತಕ್ಕಂಥವರಾಗಿದ್ದೇವೆ. ಈಗ ಈ ಗಾಳಿ ಕುರಿತು ನಾವು ನೋಡೋದಾಗಿದ್ರೆ ಪ್ರಿಯರೇ, ಇಂದು ನಾವು ಜೀವಿಸ್ತಕ್ಕಂಥ ಈ ಜೀವಿತ ಪ್ರಿಯರೇ, ನಮಗೆ ಬೇಕಾಗಿರುವಂತಹ ಶುದ್ಧ ಗಾಳಿಯನ್ನು ನಾವು ಕಳೆದುಕೊಂಡವರಾಗಿದ್ದೇವೆ. ಈ ಶುದ್ಧ ಗಾಳಿ ಇಲ್ಲದೆ ಪಕ್ಷದಲ್ಲಿ ನಾವು ಅನೇಕ ವಿಧವಾದಂತ ರೋಗಗಳಿಗೆ ತುತ್ತಾಗುವಂತವರಾಗಿದ್ದೇವೆ. ಈ ರೋಗ ಇಂದು ನಮ್ಮನ್ನು, ನಮ್ಮ ದೇಹವನ್ನು ಏನ್ ಮಾಡ್ತಾ ಇದೆ ಅಂದ್ರೆ ಆಳ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಯಾಕೆ ಅಂದ್ರೆ ನಾವು ಉಸಿರಾಡ್ತಕ್ಕಂಥ ನಮ್ಮ ಪರಿಸರದಲ್ಲಿ ಇರುವಂತ ಗಾಳಿ ಏನಾಗಿದೆ ಅಂದ್ರೆ ಮಾಲಿನ್ಯತೆಯಿಂದ ಕೂಡಿದೆ ಪ್ರಿಯರೇ. ಯಾವ ರೀತಿ ಮಾಲಿನ್ಯ ಆಗಿದೆ ಅಂದ್ರೆ ಆ ಮಾಲಿನ್ಯ ಆಗಕ್ಕೆ ಕಾರಣ ನಾವು ಮತ್ತೆ ನೀವುಗಳು. ನಾವೇ ಈ ಪರಿಸರ, ಈ ಗಾಳಿನ ಹಾಳು ಮಾಡಿದ್ದೇವೆ ಪ್ರಿಯರೇ. ಹೇಗೆ ಅನ್ನೋದಾಗಿ ನೋಡೋದಾಗಿದ್ರೆ ಪ್ರಿಯರೇ, ಅನೇಕ ವಿಧದಲ್ಲಿ ನಾವು ವಾಹನಗಳು ಓಡಿಸುವಾಗ ಪೊಲ್ಯೂಷನ್ ಆಗುವಂಥದ್ದು, ಎಲ್ಲಾ ರೀತಿಯಾದಂಥ ಒಂದು ಕಚರ ಹೊಲಸನ್ನು ನಾವು ಶೇಖರಣೆ ಮಾಡಿ ಒಂದು ಕಡೆ ನಾವು ಅದನ್ನ ಹಾಕೋದ್ ಬಿಟ್ಟು ಅದು ಇಡೀ ಊರೆಲ್ಲ ರಸ್ತೆ ಎಲ್ಲ ನಾವೇನ್ ಮಾಡ್ತೀವಿ ಅಂದ್ರೆ ಚೆಲ್ಲಿ ಆ ಗಾಳಿಯನ್ನ ಮಾಲಿನ್ಯಗೊಳಿಸ್ತಕ್ಕಂಥವ್ರಾಗಿರ್ತೇವೆ. ಬೆಂಕಿ ಹೊಗೆಯನ್ನು ಎಬ್ಬಿಸ್ಬಿಟ್ಟು ನಾವು ಗಾಳಿಯನ್ನು ಮಾಲಿನ್ಯ ಮಾಡುವಂಥವ್ರಾಗಿರ್ತೇವೆ. ಅಷ್ಟು ಮಾತ್ರವಲ್ಲ ಪ್ರಿಯರೇ, ಇಂದಿನ ದಿನದಲ್ಲಿ ನಾವು ಬದುಕಲಿಕ್ಕೆ ನಮಗೆ ಬೇಕಾಗಿರುವಂತ ಪ್ರತಿಯೊಂದು ಅವಶ್ಯಕತೆಗಳು ಏನಿದಾವೋ ಅದನ್ನೆಲ್ಲ ಒಂದು ಸಿದ್ಧ ಮಾಡಲ್ಪಡುವಂತ ಒಂದು ಕಾರ್ಖಾನೆಗಳು ಎಂಬುದಾಗಿ ನಾವು ಏನ್ ನೋಡ್ತೇವೋ ಆ ಕಾರ್ಖಾನೆಗಳಿಂದ ಅನೇಕ ರೀತಿಯಾದಂತಹ ಮಾಲಿನ್ಯತೆ ಈ ಅಂತರಿಕ್ಷದಲ್ಲಿ, ಈ ಗಾಳಿಯಲ್ಲಿ, ಪರಿಸರದಲ್ಲಿ ಹೋಗಿ ಮಿಕ್ಸ್ ಆಗೋದ್ರಿಂದ ಅದರಿಂದ ನಾವು ಉಸಿರಾಡ್ತಕ್ಕಂಥ ಪ್ರತಿಯೊಂದು ಗಾಳಿಯು ಕೂಡ ಏನಾಗಿದೆ, ಮಾಲಿನ್ಯವಾಗಿರುವಂಥದ್ದು ನಾವು ನೋಡ್ತೀವಿ. ಅಷ್ಟು ಮಾತ್ರವಲ್ಲ, ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ನೋಡುವಾಗ ಜಾಸ್ತಿ ವಾಹನಗಳು ಆ ಬಿಡ್ತಕ್ಕಂಥ ಒಂದು ಹೊಗೆ ಏನಿದೆಯೋ ಆ ಹೊಗೆಯಿಂದ ಗಾಳಿ ಎಲ್ಲ ಹಾಳಾಗ್ತಿರೋದ್ರಿಂದ ನಾವು ಆ ಗಾಳಿ ಉಸಿರಾಡೋದ್ರಿಂದ ನಮಗೆ ಅನಾರೋಗ್ಯ ಬರುವಂಥದ್ದಾಗಿದೆ ಪ್ರಿಯರೇ. ಇಂದು ನಾವು ಉಸಿರಾಡ್ತಕ್ಕಂಥ ಉಸಿರೇನಿದೆ, ಆ ಗಾಳಿ ಏನಿದೆ ಸಂಪೂರ್ಣವಾಗಿ ಮಾಲಿನ್ಯ ಆಗಿ ಹೋಗಿರೋದ್ರಿಂದ ನಾವು ನಮ್ಮ ದೇಹದಲ್ಲಿ ಅನಾರೋಗ್ಯದಿಂದ ಬಳಲ್ತಾ ಬಳಲ್ತಾ ನೆರಳುತ್ತಾ ನೆರಳುತ್ತಾ ನಾವು ನಶಿಸಿ ನಾವು ಸಾವಿನ ದವಡೆಗೆ, ಅಂದರೆ ಸಾವನ್ನೇ ಬಯಸಿ ನಾವು ಸಾಯ್ತಕ್ಕಂಥವರಾಗಿದ್ದೇವೆ.
ದಯವಿಟ್ಟು ನಾವು ಉಸಿರಾಡುವಂಥದ್ದು ಒಳ್ಳೆ ಗಾಳಿಯಾಗಿರೋದಾಗಿದ್ರೆ ಆರೋಗ್ಯದಿಂದ ಜೀವಿಸ್ತೀವಿ. ಕೆಟ್ಟ ಗಾಳಿ ನಾವು ಉಸಿರಾಡೋದಾಗಿದ್ರೆ ಅನಾರೋಗ್ಯಕ್ಕೆ ಒಳಗಾಗ್ತೀವಿ. ಈ ಎರಡರ ಪರಿಣಾಮ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಪ್ರಿಯರೇ. ಧನ್ಯವಾದಗಳು.